ಶ್ರಾವಣ ಮಾಸದ ಮೊದಲ ಹಬ್ಬ ನಾಗರ ಪಂಚಮಿಯ ಸಾಂಪ್ರದಾಯಿಕ ಮೆರುಗು ಜಿಲ್ಲಾದ್ಯಂತ ಕಂಡುಬರುತ್ತಿದೆ. ಪಂಚಮಿ ಆಚರಣೆ, ಅದರ ತಯಾರಿ ಅಂದರೆ ಹೆಣ್ಮಕ್ಳಿಗೆ ಇನ್ನಿಲ್ಲದ ಸಡಗರ. ನಾಗಚತುರ್ಥಿ ಅಂಗವಾಗಿ ಮೂರ್ತಿಗೆ ಹಲವೆಡೆ ಕಲ್ಲಿನ ನಾಗಕ್ಕೆ ಮಹಿಳೆಯರು, ಮಕ್ಕಳು ಭಕ್ತಿಭಾವದಿಂದ ಹಾಲೆರೆದರು. ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ನಾಗಚತುರ್ಥಿ ಹಬ್ಬವನ್ನು ಮಹಾನಗರದಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಕಲ್ಲಿನ ನಾಗಮೂರ್ತಿಗಳು ಇರುವ ಸ್ಥಳಕ್ಕೆ ತೆರಳಿ ಪೂಜೆ ಸಲ್ಲಿಸಿ ಉಂಡಿ ತಂಬಿಟ್ಟು ನೈವೇದ್ಯ ಸಲ್ಲಿಸಿ ಭಕ್ತಿ ಸಮರ್ಪಿಸಿದರು. ಧಾರವಾಡದ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ಇರುವ ಮಣ್ಣಿನ ಹುತ್ತುಗಳಿಗೆ ಹಾಲೆರೆದು ಮಹಿಳೆಯರು ಮಕ್ಕಳೊಂದಿಗೆ ಸಾಂಪ್ರದಾಯಿಕ ಪೂಜೆ ವಿಧಾನಗಳನ್ನು ಪೂರೈಸಿದರು. ಮಕ್ಕಳಿಗೆ ನಾಗಪಂಚಮಿ ಹಬ್ಬದ ಸಂಸ್ಕೃತಿಯನ್ನ ವಿಧಾನಗಳ ಮೂಲಕ ತಿಳಿ ಹೇಳಿದರು. ಹಾಲೆರೆಯುವ ವೇಳೆ ಹಿರಿಯರಾದಿಯಾಗಿ ಕುಟುಂಬದ ಸದಸ್ಯರು ಹೆಸರು ಹೇಳಿ ನಾಗದೇವತೆಗೆ ಹರಕೆ ಸಮರ್ಪಿಸಿದರು. ಮಕ್ಕಳು, ಯುವಕ ಯುವತಿಯರು ಜೋಕಾಲಿ ಆಡಿ ಸಂಭ್ರಮಿಸಿದರು.
न पुण्यं न पापं न सौख्यं न दुःखम्, न मन्त्रो न तीर्थं न वेदा न यज्ञा। अहं भोजनं नैव भोज्यं न भोक्ता। चिदानन्दरूप शिवोऽहं शिवोऽहम्।